ಹುಕ್ಕೇರಿಯಲ್ಲಿ ಕತ್ತಿ ಗೆದ್ದು ಮೀಸೆಯನ್ನ ತಿರುವಿದ್ರು. ಡಿಸಿಸಿ ಬ್ಯಾಂಕ್ನಲ್ಲಿ ಯಾರ ಮೀಸೆ ಮಣ್ಣಾಗುತ್ತೆ, ಯಾರ ಕೈ ಮೇಲಾಗುತ್ತೆ? ಬೆಳಗಾವಿಯ ಕುಂದಾ ಸ್ವೀಟು, ಇಲ್ಲಿಯ ಪ್ರತಿಷ್ಠಿತ ಕುಟುಂಬಗಳ ರಾಜಕೀಯ ಮಾತ್ರ ಭಾರಿ ಘಾಟು. ಹುಕ್ಕೇರಿಯಲ್ಲಿ ಕತ್ತಿ ಗೆದ್ದು ಮೀಸೆಯನ್ನ ತಿರುವಿದ್ರು. ಆದ್ರೆ ಡಿಸಿಸಿ ಬ್ಯಾಂಕ್ನಲ್ಲಿ ಯಾರ ಮೀಸೆ ಮಣ್ಣಾಗುತ್ತೆ, ಯಾರ ಕೈ ಮೇಲಾಗುತ್ತೆ, ಅದು ಕೂಡ ಇವತ್ ಸಂಜೆನೆ ಗೊತ್ತಾಗತ್ತೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿಯ ಬಿಗ್ ಎಕ್ಸ್ಪೋಸ್ಡ್ ಕಾರ್ಯಕ್ರಮ. ನಾನು ನಿಶ್ಚಿತ. ಬೆಳಗಾವಿಯ ಕುಂದಾಗೆ ಎಷ್ಟು ಫೇಮಸ್ಸೋ ಅಷ್ಟೇ ಫೇಮಸ್ ಅಲ್ಲಿನ ರಣರಣ ರಾಜಕೀಯಕ್ಕೆ. ಜಾರಕಿಹೊಳಿ, ಜೊಲ್ಲೆ, ಕತ್ತಿ ಹೀಗೆ ಹಲವು ಕುಟುಂಬಗಳ ನಡುವೆ ಯಾವಾಗಲೂ ಕೂಡ ಜಿದ್ದಾಜಿದ್ದಿ ಇದ್ದೇ ಇರುತ್ತೆ. ಇವತ್ತು ಪ್ರತಿಷ್ಠಿತ ಬೆಳಗಾವಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಗಳಿಗೆ ಮತದಾನ ನಡೆಯುತ್ತೆ. ಚುನಾವಣೆಗೆ ಸಕಲ ರೀತಿಯಲ್ಲೂ ಕೂಡ ಅಖಾಡ ಈಗಾಗಲೇ ಹದಗೊಂಡಿದೆ. ಕುಂದಾನಗರಿ ಬೆಳಗಾವಿ ಅಂತ ಅಂದ್ರೆ ರಾಜಕೀಯ ಮನೆತನಗಳ ಸಮರ. ಅದರಲ್ಲೂ ಕತ್ತಿ ಜಾರಕಿಹೊಳಿ ಕುಟುಂಬದ ಮಧ್ಯೆ ರಾಜಕೀಯ ಜಿದ್ದಾಜಿದ್ದಿ ತೀರಾ ಸಾಮಾನ್ಯ. ಒಬ್ರಿಗೊಬ್ರು ಕತ್ತಿಯನ್ನ ಮಸೀತಾ ಆಗಾಗ್ಗೆ ಕದನದಲ್ಲಿ ಕೆಲವರು ಜಾರಿ ಬೀಳ್ತಾನೆ ಇರ್ತಾರೆ. ಇದೀಗ belgavi D C C bank ಚುನಾವಣೆ ಮತ್ತೊಮ್ಮೆ ಬದ್ಧ ವೈರಿಗಳ ಕದನಕ್ಕೆ ಈಗ ಅಣಿಯಾಗಿದೆ. ಡಿಸಿಸಿ ಬ್ಯಾಂಕ್ ಬೆಳಗಾವಿಯಲ್ಲಿ ಇದರ ಪ್ರತಿಷ್ಠೆ ಎಷ್ಟು ಅಂತ ಬರೀ ಜಿಲ್ಲೆಗಳಲ್ಲ, ರಾಜ್ಯಕ್ಕೂ ಗೊತ್ತು. ಲೇವಾದೇವಿದಾರರ ಕಪಿಮುಷ್ಟಿಯಿಂದ ಜಿಲ್ಲೆಯ ರೈತರನ್ನ ಮುಕ್ತಗೊಳಿಸಿದಂತಹ ಬ್ಯಾಂಕ್ ಅಂತ ಅಂದ್ರೆ ಅದು ಬೆಳಗಾವಿಯ ಡಿಸಿಸಿ ಬ್ಯಾಂಕ್. ಇದೀಗ ಬೆಳಗಾವಿ ಕೇಂದ್ರ ಸಹಕಾರಿ ಬ್ಯಾಂಕ್ ನಿರ್ದೇಶಕರ ಆಯ್ಕೆಗೆ ಚುನಾವಣೆ ನಡೀತಾ ಇದೆ. ಬೆಳಗಾವಿಯ ಪ್ರಬಲ ರಾಜಕೀಯ ಕುಟುಂಬಗಳ ಜಿದ್ದಾಜಿದ್ದಿನಿಂದ ಡಿಸಿಸಿ ಬ್ಯಾಂಕ್ ಚುನಾವಣೆ ರಾಜ್ಯದ ಗಮನವನ್ನ ಸೆಳೆದಿತ್ತು. ಗೆಲುವಿಗಾಗಿ ರೆಸಾರ್ಟ್ ರಾಜಕಾರಣವೂ ಸಹ ನಡೆದಿದೆ.
Belagavi D C C ಬ್ಯಾಂಕ್ನ ಪ್ರತಿನಿಧಿಸುವಂತಹ ಸದಸ್ಯನ ಹೆಸರನ್ನ ಮತದಾರರ ಲಿಸ್ಟ್ನಿಂದ ಕೈಬಿಡಲಾಗಿತ್ತು. ಈ ವಿವಾದ ಧಾರವಾಡದ ಹೈಕೋರ್ಟ್ ಪೀಠದ ಮೆಟ್ಟಿಲು ಸಹ ಏರಿತು. ಹುಕ್ಕೇರಿ ತಾಲೂಕಿನ ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯನ್ನ ಮುಂದೂಡಿಕೆಯನ್ನ ಮಾಡಲಾಗಿತ್ತು. ಆದ್ರೆ ನಿನ್ನೆ ರಮೇಶ್ ಕತ್ತಿ ಬಣಕ್ಕೆ ಹೈಕೋರ್ಟ್ ಬಿಗ್ ರಿಲೀಫ್ ಅನ್ನ ನೀಡಿದೆ. ಹುಕ್ಕೇರಿ ತಾಲೂಕಿನ ನಿರ್ದೇಶಕ ಚುನಾವಣೆಗೆ ಧಾರವಾಡದ ಹೈಕೋರ್ಟ್ ಅಸ್ತು ಎಂದಿದೆ. ಇದು ನಮಗೆ ಸಿಕ್ಕಿರುವಂತಹ ಮೊದಲ ಜಯ ಅಂತ ರಮೇಶ್ ಕತ್ತಿ ಬಣ್ಣಿಸಿದ್ದಾರೆ. ಜೊತೆಗೆ ಸಚಿವ ಸತೀಶ್ ಜಾರಕಿಹೊಳಿ ವಿರುದ್ಧ ಎಕೆ ಫಾರ್ಟಿ ಸೆವೆನ್ ಗನ್ ಆರೋಪವನ್ನ ಮಾಡಿದ್ದಾರೆ.
ಎಲ್ಲರೂ ಇವತ್ತು ದಿವಸ ಎ ಕೆ ಫಾರ್ಟಿ ಸೆವೆನ್ ನಮ್ಮ ಭಾರತ ದೇಶದಲ್ಲಿ ಮಿಲ್ಟ್ರಿನೂ ಉಪಯೋಗ ಮಾಡ್ತಿರ್ಕಿಲ್ಲ, ಮಿಲ್ಟ್ರಿನೂ ಉಪಯೋಗ ಮಾಡ್ತಿರ್ಕಿಲ್ಲ. ಬೇರೆ ದೇಶದಿಂದ ಆ ಎ ಕೆ ಫಾರ್ಟಿ ಸೆವೆನನ್ನು ತೊಗೊಂಬಂದು ಐಗಳಿಯನ್ನು ಐಗಳಿ ಅವ್ರ ಜೊತೆಗೆ ಒಂದಿಬ್ಬರನ್ನು ಕೊಲೆ ಮಾಡೋದ್ರ ಮುಖಾಂತರ ಅದು ಒಂದು ಕೊಲೆದಾಯಿತು. But A K forty seven ನಮ್ಮ ಡಿಫೆನ್ಸ್ ಆಗಿಲ್ಲ, ನಮ್ಮ ಯಾವುದೋ ನಮ್ಮ ಈ ಇದರಲ್ಲಿ ಇಲ್ಲದಂಥ ಒಂದು ಭಾರತೀಯ ಸೈನ್ಯಲ್ಲಿ ಇಲ್ಲದಂಥ ಸಂದರ್ಭದಲ್ಲಿ ಇವತ್ತು ದಿವಸ ಹೊರಗಿನ ದೇಶದಿಂದ ತಂದು ಅದರ ಮುಖಾಂತರ ದಾಳಿ ಮಾಡಿ ಮೂರು ಜನರು ಕೊಲೆ ಮಾಡಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದಲ್ಲಿ ಒಬ್ಬ ಕ್ರಿಮಿನಲ್ ಮೈಂಡೆಡ್, ಮಾಸ್ಟರ್ ಮೈಂಡ್ ಏನೋ ಅಂತಾರೆ ಅವನು, ಆದರೆ ಮಾಸ್ಟರ್ ಮೈಂಡ್ ಅಲ್ಲ ಅವನು, ಅವನು ಕ್ರಿಮಿನಲ್ ಮೈಂಡ್. ಕ್ರಿಮಿನಲ್ ಮೈಂಡೆಡ್ ಅವನು ಇವತ್ತು ದಿವಸ ಸರ್ಕಾರದಲ್ಲಿ ಒಬ್ಬ ಮಂತ್ರಿಯ ಕೆಲಸ ಮಾಡಕತ್ತಾನೆ.
belgavi D C C bank ಚುನಾವಣೆಯಲ್ಲಿ ರೆಸಾರ್ಟ್ ರಾಜಕೀಯವೂ ನಡೆದಿದೆ. ಗೋವಾ, ಮಹಾರಾಷ್ಟ್ರ, ಉತ್ತರ ಭಾರತದ ಧಾರ್ಮಿಕ ಸ್ಥಳಗಳಿಗೆ ಮತದಾರರನ್ನ ಸ್ಥಳಾಂತರಿಸುವಂತಹ ಆರೋಪವೂ ಸಹ ಕೇಳಿಬಂದಿದೆ. ಇದೆಲ್ಲದರ ನಡುವೆ ಬೆಳಗಾವಿಯ ಕುಟುಂಬ ರಾಜಕಾರಣದಲ್ಲಿ ಯಾರ ಕೈ ಮೇಲಾಗತ್ತೆ ಅನ್ನುವಂತಹದಕ್ಕೆ ಇವತ್ತು ಸಂಜೆವರೆಗೂ ನಾವು ಕಾಯಲೇಬೇಕಾಗಿದೆ. ಇದಾಗಿತ್ತು ಇಂದೇ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಇರುವಂತಹ ಡಿಸಿಸಿ ಬ್ಯಾಂಕ್ನ ರೋಚಕ ಕದನದ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.